ಭೂತಾನ್ನ ರಾಜ JigmeKhesarNamgyelWangchuck ಸೋಮವಾರ ಲಕ್ನೋಗೆ ಬಂದರು. ಮುಖ್ಯಮಂತ್ರಿ Yogi Adityanath ಅವರು ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅವರನ್ನ welcome ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಭೂತಾನ್ ರಾಜರಿಗೆ ಹೂಗುಚ್ಛ ಕೊಡುವ ಮೂಲಕ ಆರೋಗ್ಯ ವಿಚಾರಿಸಿದ್ದಾರೆ. ಭೂತಾನ್ ರಾಜರು ಕೂಡ ಮುಖ್ಯಮಂತ್ರಿ Yogi Adityanath ಅವರನ್ನ ಅಭಿನಂದಿಸಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಕಲಾವಿದರು ಭಾರತೀಯ ಸಂಸ್ಕೃತಿಯನ್ನ ಪ್ರತಿಬಿಂಬಿಸೋ ವಿವಿಧ ಪ್ರದರ್ಶನಗಳ ಮೂಲಕ ಅವರನ್ನ ಸ್ವಾಗತ ಮಾಡಿದರು. ವಾಂಗ್ಚುಕ್ ಕಲಾವಿದರನ್ನ ಪ್ರೋತ್ಸಾಹಿಸಿದ್ರು. ಇನ್ನು ಭೂತಾನ್ ರಾಜರು ಮಂಗಳವಾರ ಅಂದ್ರೆ ಇವತ್ತು ಪ್ರಯಾಗ್ರಾಜ್ನ ಮಹಾಕುಂಭಕ್ಕೆ ಭೇಟಿ ನೀಡಲಿದ್ದಾರೆ. ಸಂಗಮದಲ್ಲಿ ಪವಿತ್ರ ತ್ರಿವೇಣಿ ಸ್ನಾನ ಮಾಡಿ ದರ್ಶನ ಮಾಡಿ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಮಹಾಕುಂಭ 2025ರ ಕೊನೆಯ ಅಮೃತ ಸ್ನಾನದ ದಿನವಾದ ಬಸಂತ ಪಂಚಮಿಯಂದು ಸೋಮವಾರ ಸಂಗಮ ತೀರದಲ್ಲಿ ಸ್ನಾನ ಮಾಡೋದಕ್ಕೆ ಬಂದ ಕೋಟಿಗಟ್ಟಲೆ ಭಕ್ತರ ಮೇಲೆ ಯೋಗಿ ಸರ್ಕಾರ ಹೆಲಿಕಾಪ್ಟರ್ನಿಂದ ಪುಷ್ಪವೃಷ್ಟಿಯನ್ನ ಮಾಡಿಸಿತು. ಹೆಲಿಕಾಪ್ಟರ್ನಿಂದ ಎಲ್ಲಾ ಘಾಟ್ಗಳು ಹಾಗೆ ಅಖಾಡಗಳ ಮೇಲೆ ಸ್ನಾನ ಮಾಡ್ತಾ ಇದ್ದ ಭಕ್ತರ ಮೇಲೆ ಹೂಗಳ ಮಳೆ ಸುರಿಸಲಾಯಿತು. ಅಖಾಡಗಳ ಅಮೃತ ಸ್ನಾನ ನಡೀತಾ ಇದ್ದ ಬೆಳಗ್ಗೆ 6:30ರಿಂದ ಪುಷ್ಪವೃಷ್ಟಿ ಶುರುವಾಯಿತು. ಗುಲಾಬಿ ದಳಗಳ ಮಳೆಯನ್ನ ಕಂಡು ಸಂಗಮ ತೀರದಲ್ಲಿದ್ದ ನಾಗಸನ್ಯಾಸಿಗಳು, ಸಂತರು ಮತ್ತು ಭಕ್ತರು ಭಾವುಕರಾಗಿ ಜೈ ಶ್ರೀರಾಮ್, ಹರ ಹರ ಮಹಾದೇವ ಅಂತ ಘೋಷಣೆಗಳನ್ನ ಕೂಗಿದ್ರು. Mahakumbha Mela ಪ್ರದೇಶದಲ್ಲಿ ಭಕ್ತರ ಮೇಲೆ ಸ್ನಾನ ಪರ್ವಗಳ ಸಂದರ್ಭದಲ್ಲಿ ಪುಷ್ಪವೃಷ್ಟಿ ಮಾಡೋದ್ರ ಬಗ್ಗೆ ಯೋಗಿ ಸರ್ಕಾರದ ನಿರ್ದೇಶನದ ಮೇರೆಗೆ ಉದ್ಯಾನ ಇಲಾಖೆ ಬಹಳ ಸಮಯದಿಂದ ಈ ಸಿದ್ಧತೆಯನ್ನ ಮಾಡಿಕೊಂಡಿತ್ತು. ಇದಕ್ಕಾಗಿ ಗುಲಾಬಿ ದಳಗಳನ್ನು ವಿಶೇಷವಾಗಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿತ್ತು. ಸಾಕಷ್ಟು ನಾಗ ಸಾಧುಗಳು, ವಿದೇಶಿಗರು ಬಸಂತ ಪಂಚಮಿಯ ದಿನ ಅಮೃತ ಸ್ನಾನವನ್ನ ಮಾಡಿ ಪುನೀತರಾದರು.